ಕಾಯಿಲೆಗಳು ಇಲ್ಲ ಅಂತ ಇಲ್ಲ, ಅದು ಮನುಷ್ಯನಿಗಾಗಲಿ ಸಸ್ಯಗಳಿಗಾಗಲಿ ಪಾ ಕಾಯಿಲೆ ಪ್ರಕೃತಿ ಸಹಜವಾದಂತಹ ಒಂದು ಪ್ರಕ್ರಿಯೆಯೇ. ಹುಟ್ಟಿದವನಿಗೆ ಸಾವು ಖಂಡಿತ ಅನ್ನುವಂತಹ ಮಾತಿನ ಹಿನ್ನೆಲೆಯಲ್ಲಿ ನೋಡಿದಾಗ ಒಂದೊಂದು ರೋಗಗಳು ಬೇರೆ ಬೇರೆ ರೀತಿಯ ಸಾವಿನ ಒಂದು ಹೆಜ್ಜೆಯಾಗಿ ಈ ಭೂಮಿಯಲ್ಲಿ ಇದೆ. ಸಸ್ಯಗಳಾದರೂ ಸಹ ಒಂದೊಂದಕ್ಕೆ ಒಂದೊಂದು ಅವಧಿ ಇರ್ತದೆ. ತೆಂಗಿನ ಮರ ಒಂದು ನೂರು ನೂರೈವತ್ತು ವರ್ಷಕ್ಕೆ ಸಾಯ್ಬೋದು, ಅಡಿಕೆ ಮರ ಮೂವತ್ತು ವರ್ಷಕ್ಕೆ ಸಾಯ್ತದೆ, ತರಕಾರಿಗಳಿಗೆ ಆರು ತಿಂಗಳು, ಲಿಂಬೆ ಗಿಡಕ್ಕೆ ಹತ್ತು ವರ್ಷ, ಹೀಗೆ ಬೇರೆ ಬೇರೆ ಅವಧಿ ಇದೆ. ಈ ಅವಧಿಯನ್ನು ಗುರುತಿಸಿ ಅವಧಿಗಿಂತ ಮೊದಲು ಏನಾದರೂ ಸಹ ಸಾವು ಬಂದರೆ ಅದರ ಬಗ್ಗೆ ಸಣ್ಣ ಚಿಂತೆ ನಾವು ಮಾಡ್ಬೋದು. ಈಗ ತೆಂಗಿನ ಮರಕ್ಕೆ ರೋಗ ಬಂದಿದೆ ಅಂತೇಳಿ ಚಿಂತೆ ಮಾಡುವ ಬದಲು ತೆಂಗಿನ ಮರ ಬಿಟ್ಟಂತಹ ನೂರಾರು ಕಾಯಿಗಳನ್ನು ಅದರ ಮುಂದಿನ ತಲೆಮಾರು ಅಂತೇಳಿ ಪರಿಗಣಿಸಿ ನೆಟ್ಟು ಹೊಸ ಗಿಡಗಳನ್ನು ಬಿಡಿಸುವಂಥದ್ದು ಹೆಚ್ಚು ಶ್ರೇಷ್ಠ. ನಮ್ಮ ತೆಂಗಿನ ಮರಗಳಿಗೆ ಒಂದು ಹದಿನೈದು ವರ್ಷದ ಹಿಂದೆ ತೆಂಗಿನ ನುಸಿ ರೋಗ ತುಂಬ ತೀವ್ರವಾಗಿಯೇ ಎಲ್ಲ ಕಡೆ ಬಾಧಿಸಿದಾಗೆ ಬಾಧಿಸಿತು. ಆದರೆ ನಮ್ಮ ತೆಂಗಿನ ಮರಗಳು ಒಂದು ನೂರಿಪ್ಪತ್ತರಿಂದ ನೂರೈವತ್ತು ಕಾಯಿ ಬಿಡ್ತಾ ಇದ್ದಾಗ ಒಂದು ಮೂವತ್ತು ಶೇಕಡ ಅಂದರೆ ಒಂದು ಮೂವತ್ತು ನಲವತ್ತು ಕಾಯಿ ನುಸಿ ರೋಗದಲ್ಲಿ ಹೋಗ್ತಾ ಇತ್ತು. ನಮಗೆ ನೂರು ಕಾಯಿ ನಮಗೆ ಸಿಗ್ತಾ ಇತ್ತು ಅಂತ ಅಂದ್ಕೊಳ್ಳಿ. ನೂರು ಕಾಯಿ ಅನ್ನುವಂಥದ್ದು ಒಟ್ಟು ಕರ್ನಾಟಕದ ಸರಾಸರಿ ತೆಂಗಿನ ಇಳುವರಿಯನ್ನು ದಾಖಲೆಗಳ ಮೂಲಕ ಗಮನಿಸುವುದಾದರೆ ಒಂದು ಮೂವತ್ತು ನಲವತ್ತೇ ಇದೆ. ಮೂವತ್ತು ನಲವತ್ತು ಸರಾಸರಿ ಇಳುವರಿ ಇರುವಂತಹ ಒಂದು ಪ್ರದೇಶದಲ್ಲಿ ನೂರು ಕಾಯಿ ನುಸಿ ರೋಗದ ನಂತರವೂ ಸಿಗ್ತಾ ಇದೆ ಅಂತ ಹೇಳಿದರೆ ನಲವತ್ತು ಕಾಯಿಗಳನ್ನು ನುಸಿ ರೋಗಕ್ಕೆ ತ್ಯಾಗ ಮಾಡುವುದರಲ್ಲಿ ಯಾವುದೇ ರೀತಿಯ ನಷ್ಟವಾಗಲಿ ಬೇಜಾರವಾಗಲಿ ನಾವು ಪರಿಗಣಿಸಬೇಕಂತಹ ಅವಶ್ಯಕತೆ ಇಲ್ಲ. ನುಸಿ ರೋಗದ ನಂತರವೂ ಸಹ ಬೀಳುವ ಸಣ್ಣ ಕಾಯಿಗಳು ನನಗೆ ಬಹಳ ದೊಡ್ಡ ಕೃಷಿ ಪಾಠವನ್ನು, ಜೀವನ ಪಾಠವನ್ನು ಕಲಿಸ್ತು. ಯಾವುದೇ ರೋಗಕ್ಕೆ ಔಷಧಿ ಮಾಡುವಂತಹ ಯೋಚನೆಯನ್ನು ನಾನು ಕೈಬಿಟ್ಟು ಯಾವುದೋ ಕಾಲವಾಗಿತ್ತು. ಆದ್ದರಿಂದ ನುಸಿ ರೋಗದ ಬಗ್ಗೆಯೂ ಸಹ ನನಗೆ ಸ್ಪಷ್ಟವಾದಂತಹ ಕಲ್ಪನೆ ಏನಿತ್ತು ಅಂತ ಹೇಳಿದರೆ ಪ್ರಾಕೃತಿಕವಾಗಿ ಅದು ನಿಯಂತ್ರಣಕ್ಕೆ ಬರುತ್ತೆ ಅಂತೇಳಿ. ನುಸಿ ರೋಗಕ್ಕಿಂತ ಮೊದಲು ಕಪ್ತಲೆ ಹುಳ ರೋಗ ಬಂದಿತ್ತು ನಮ್ಮ ತೋಟಕ್ಕೆ. ಆಗಲೂ ಅಷ್ಟೇ, ಆಗ ಇದಕ್ಕಿಂತಲೂ ಸಹ ಅದು ತೀವ್ರವಾದ ಕಾಯಿಲೆ. ತೆಂಗಿನ ಮರದ ಗರಿಗಳೆಲ್ಲ ಸೋತು ಸುಳಿಯ ಎರಡು ಮೂರು ಗರಿಗಳು ಮಾತ್ರ ಇದ್ದ ಸಂದರ್ಭದಲ್ಲಿ ನಮಗೆ ಎಪ್ಪತ್ತೆಂಬತ್ತು ಕಾಯಿ ಬರ್ತಾಯಿತ್ತು. ಇದು ಕೂಡ ಕರ್ನಾಟಕದ ಸರಾಸರಿಗಿಂತ ಜಾಸ್ತಿ ಇರುವುದರಿಂದ ನಾನು ಆಗಲೂ ಚಿಂತೆ ಮಾಡಲಿಲ್ಲ. ಆದರೆ ಆ ಕಾಲದಲ್ಲಿ ಕಪ್ಪು ತಲೆ ಹುಳ ರೋಗ ನಿಯಂತ್ರಣಕ್ಕಾಗಿ ಬೇರೆ ಬೇರೆ ರೀತಿಯ ಪ್ರಯೋಗಗಳನ್ನು ಕೈಗೊಂಡವು. ಅದನ್ನು ನಿರೋಧಿಸುವಂತಹ ಪರಾವಲಂಬಿ ಜೀವಿಗಳನ್ನು ಸಾಕಲಿಕ್ಕೆ ಇಲ್ಲಿ ಒಂದು ಲ್ಯಾಬೊರೇಟರಿಯನ್ನು ಪ್ರಾರಂಭ ಮಾಡಿದೆ. ಮತ್ತು ಕೆಲವು ಕಂಪನಿಗಳಿಂದ, ತೋಟಗಾರಿಕಾ ಇಲಾಖೆಯಿಂದ ನಿಯಂತ್ರಿತ ಪ್ಯಾರಸೈಟುಗಳನ್ನು ತಂದು ಬಿಡುಗಡೆಯನ್ನು ಸಹ ಮಾಡಿದ್ದಾಯಿತು. ಆಗ ಯೋಚನೆ ಮಾಡಿದೆ ನಾನು, ಈ ಖರ್ಚಿಗೆ ನಿಜವಾಗಿಯೂ ಸಹ ನಾವು ತಕ್ಕಂತಹ ಉತ್ತರವನ್ನು ಕೊಡ್ತಾ ಇದ್ದೀವಿ ಅಂತೇಳಿ. ಯಾಕೆಂದರೆ ನಿಯಂತ್ರಣ ಪ್ರಾಕೃತಿಕವಾಗಿ ಆಗಬೇಕಾದದ್ದನ್ನು ಕೃತಕವಾಗಿ ಪ್ರಯೋಗಾಲಯದ ಸಂದರ್ಭವನ್ನು ಉಪಯೋಗಿಸಿ ನಾವು ಮಾಡುವುದರಿಂದ ನಷ್ಟ ಹೆಚ್ಚಾಗ್ತದೆ ಹೊರತು ನುಸಿ ರೋಗದಿಂದಾಗಲಿ ಕಪ್ತಲೆ ಹುಳದಿಂದಲಾಗಲಿ ಆಗುವಂತಹ ನಷ್ಟ ಕಮ್ಮಿ ಅಂತಲೂ ಸಹ ನನಗೆ ವೇದ್ಯವಾಗ್ತಾ ಬಂತು. ನುಸಿ ರೋಗಕ್ಕಾಗಿ ಎಲ್ಲರೂ ಸಹ ಹೆದರಿ ಮೊನೊಕ್ರೋಟೋಫಾಸ್ನಂತಹ ಕೀಟನಾಶಕಗಳನ್ನು ಸಿಂಪಡಣೆ ಮಾಡುವಂಥದ್ದು, ಬೇರಿಗೆ ಕಟ್ಟುವಂಥದ್ದು ಎಲ್ಲ ನಡೀತಾ ಇತ್ತು. ಇದೆಲ್ಲವೂ ಸಹ ತೀರಾ ಅನವಶ್ಯಕವಾದ ಪ್ರಕ್ರಿಯೆ ಅಂತ ನಮಗೆ ಕಾಣ್ತಾ ಇತ್ತು. ಯಾಕೆ ಅಂದರೆ ತೆಂಗಿನ ನುಸಿ ರೋಗದ ಕಾಯಿಗಳನ್ನು ಮೊಳಕೆ ಬರೆಸಿ ಉಪಯೋಗಿಸಿ ಮಾಡುವಂಥದ್ದು ಒಂದು ಬಗೆ ಆದರೆ, ಅದನ್ನೇ ಕೊಬ್ಬರಿ ಮಾಡಿಬಿಟ್ಟು ಎಣ್ಣೆ ತೆಗೆದು ಉಪಯೋಗಿಸುವಂಥದ್ದು ಇನ್ನೊಂದು ಬಗೆ ಇದೆ. ಕೊಬ್ಬರಿ ಮಾಡಿ ಎಣ್ಣೆ ತೆಗೆದಾಗ ಆ ಎಣ್ಣೆಯಿಂದ ನಾವು ಸಾಬೂನುಗಳನ್ನು ಮಾಡ್ಬೋದು ಮತ್ತು ಹಾಗೆ ಎಣ್ಣೆಯಾಗಿ ಉಪಯೋಗಿಸ್ಬೋದು. ಸಣ್ಣ ಕಾಯಿಗಳು, ಐವತ್ತು ಪೈಸೆಗೂ ಸಹ ಮಾರಾಟವಾಗದ ಕಾಯಿಗಳು ನಿಮಗೆ ನಾನು ಈಗಾಗಲೇ ತೋರಿಸಿದ ಹಾಗೆ ತೆಂಗಿನ ಮೊಳಕೆಯಾಗಿ ನಮಗೆ ಲಭ್ಯವಾದವು. ಅವನ್ನೆಲ್ಲ ತೆಂಗಿನ ತೋಟದಲ್ಲಿ ನಾನು ನಡ್ತಾ ಬಂದೆ, ಅದು ಗಿಡವಾಗಿ ಬೆಳೀತಾ ಬಂತು. ಅದನ್ನು ನಾವು ಮೇವಿಗಾಗಿ ಬಳಸಿದ್ವು, ಆಮೇಲೆ ತೆಂಗಿನ ಗಡ್ಡೆ ತಿನ್ನುವುದಕ್ಕಾಗಿ ಬಳಸಿದ್ವು. ಹೀಗೆ ಒಂದು ಸಾಮಾನ್ಯವಾದಂತಹ ನುಸಿ ರೋಗದ ಕಾಯಿಯಿಂದ ನಮಗೆ ಅಸಾಮಾನ್ಯವಾದಂತಹ ಪಾಠವಾಯಿತು ಮತ್ತು ಲಾಭವಾಯಿತು, ಮೇವಾಗಿ, ಆಹಾರವಾಗಿ, ಔಷಧಿಯಾಗಿ.